Okay
ಒಂದು ಶಾಲೆಯಲ್ಲಿ ಬಂದು ಟೀಚರ್ ಬಂದು ಹೇಳ್ತಾರೆ, SC STಗೆಲ್ಲ ನಿಮಗೆ ಇದು ದುಡ್ಡು ಬಂದಿದೆ ಅಂತ. ಆಗ ಇನ್ನೊಂದು ಮಗು ಕೇಳುತ್ತೆ, ನನ್ಗೆ ಯಾಕಮ್ಮ ಬಂದಿಲ್ಲ ಅಂದ್ರೆ, ಆ ಹುಡುಗಿ ಹೇಳ್ತಾರೆ, ನಮ್ದು ಸೂಪರ್ ಕ್ವಾಲಿಟಿ ಜಾತಿ, ಅದಕ್ಕೆ ನಮ್ಮಂಥವ್ರಿಗೆ ಮಾತ್ರ ಕೊಡಲ್ಲ, ಕೊಡೋದು ನಿಮ್ಗೆಲ್ಲ ಕೊಡಲ್ಲ ಅಂತ ಹೇಳ್ತಾರೆ. ಆಗ ಯಾವ ಜಾತಿ ನಿಮ್ದು ಅಂದ್ರೆ SC ST ಅಂತ ಹೇಳ್ತಾರೆ. ಆಗ ನಮ್ಮ ಮಗು ಬಂದು ಕೇಳ್ತು, ಅಮ್ಮ SC STಗೆಲ್ಲ ದುಡ್ಡು ಕೊಡೋದಾದ್ರೆ ನಾವು ಯಾಕಮ್ಮ ಜಾತಿಗೆ ಹೋಗ್ಬಾರ್ದು, ಎಷ್ಟೊಂದು ದುಡ್ಡು ಕೊಡ್ತಾರಲ್ಲಮ್ಮ ಅವ್ರಿಗೆ ಅಂತಂತೆ. ಈಗ ಜಾತಿಯನ್ನು ಬಿಟ್ಟಿದವ್ರು ಯಾರು ಸರ್ ಅದು? ಅವಶ್ಯಕತೆ ಇದೆಯಾ ಇದೆಲ್ಲ?
ಅಲ್ಲ ಇಲ್ಲ ಇಲ್ಲ, ನಿಮ್ಮ
okay yes yes
ನಾಲ್ಕಾರು ಜನ ಮಕ್ಳ ಮುಂದೆ SC ST ನೀನು, ನಿನಗೆ ಅದು ಹಣ ಬರುತ್ತೆ, ನಿನ್ ಹಿಂದೆ ಎಲ್ಲ ತುಂಬಾ weak
ಸರಿಯಮ್ಮ, ಆಯ್ತು
okay okay yes
ಆಯ್ತಮ್ಮ.
ಆಗಿತ್ತು ನೀನು.
Usha ಅವರೇ, ನಿಮ್ಮ ಪ್ರಶ್ನೆ ಅರ್ಥ ಆಗಿದೆ.
ನೋಡಿ ಅಮ್ಮ.
ಸರ್, ಇನ್ನೊಂದು ಮಾತಿದೆ ಸರ್, ಇನ್ನೊಂದು ಕ್ವಶನ್ ಇದೆ.
ಜಾತಿ.
ಹ್ಮ್
ಈ ಜಾತಿ ಸಮಸ್ಯೆ ಎಲ್ಲ ಬರ್ಕೊಂಡು ಹೋಗಿ ಇವ್ರಿಗೆ ಕೆಲಸ ಇಲ್ಲ, ಇವ್ರಿಗೆ ವಿದ್ಯೆ ಇಲ್ಲ ಅಂತೆಲ್ಲ ಹೇಳ್ತಾರಲ್ಲ ಸರ್, ಅಂಥವ್ರಿಗೆಲ್ಲ ಯಾರ್ಯಾರು ಉದ್ಯೋಗ ಆಗ್ಲಿ ವಿದ್ಯೆ ಆಗ್ಲಿ ಕೊಟ್ಟಿದ್ದಾರೆ ಸರ್?
ಹ್ಮ್
ಇದು
Okay yes
ಆಯ್ತಮ್ಮ, thank you ಅಮ್ಮ.
ಸುಮ್ಮನೆ ನೆಪ ಮಾತ್ರ sir ಇದೆಲ್ಲ
okay okay
ಅಲ್ಲ, ಹೇಳ್ತಾನೆ, ಉತ್ತರ ಹೇಳ್ತಾನೆ.
ಜನ ಸರ್.
okay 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 Usha ಅವರೇ.
ಇನ್ನೊಂದು.
ಈಗ ಎಲ್ಲಾ ಧರ್ಮಗಳ ಸಾರ ಮಾನವೀಯ ಮೌಲ್ಯ, ನೈತಿಕ ಮೌಲ್ಯಗಳನ್ನ ಪ್ರತಿಪಾದನೆ ಆಗಿದೆ. ಬಡವ ಶ್ರೀಮಂತ ಬಡವನ ಕೈ ಹಿಡಿದು ನಡ್ಸಿದ್ರೆ, ಉಳ್ಳವರು ಇಲ್ಲದವರ ಕೈ ಹಿಡಿದು ನಡ್ಸಿದ್ರೆ, ಮೇಲ್ವರ್ಗ ಅಂದವ್ರು ಕೆಳವರ್ಗದವರನ್ನ ಕೈ ಹಿಡಿದು ನಡ್ಸಿದ್ರೆ, ಸಮಾನವಾಗಿ ಕಂಡಿದ್ರೆ, ಸಮಾನವಾಗಿ ಹಂಚ್ಕೊಂಡು ಊಟ ಮಾಡಿದ್ರೆ, ಇವು ಯಾವ ರಿಸರ್ವೇಶನ್ನು ಅದು ಇದು ಏನು ಬೇಕಿರ್ಲಿಲ್ಲ. ನಾವು ಎಲ್ಲ ಧರ್ಮಗಳ ಬೆಳಗ್ಗೆ ಎದ್ದು ನಾನು ದೇವರಿಗೆ ಕೈ ಮುಗಿತೇನೆ, ಆದ್ರೆ ಯಾರೋ ಒಬ್ಬ ಬಡವ ಸಿಕ್ಕಾಗ ನನ್ನ ಸಮಾನ ಅಂತ ನಾನು ಹಂಚ್ಕೊಳ್ತೇನಾ? ಇಲ್ಲ. ಹಾಗಾಗಿ ಇಲ್ಲಿ ಆ ಆರ್ಥಿಕವಾದ ಅಸಮತೋಲನ, ಸಾಮಾಜಿಕವಾದ ಅಸಮತೋಲನ, ಶೈಕ್ಷಣಿಕವಾದ ಅಸಮತೋಲನ ಇದೆ. ಹಾಗಾಗಿ ಆ ಒಂದು ಅಸಮತೋಲನ ಇರೋದನ್ನ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂದಾಗ ಈ ನಮ್ಮ ಬೇಕೋ ಬೇಡವೋ ಜಾತಿ ವ್ಯವಸ್ಥೆ ಇದೆ, ವರ್ಣ ವ್ಯವಸ್ಥೆ ನಮ್ಮಲ್ಲಿ ಇದೆ, ಇರೋದ್ರಿಂದನೇ ಅಸಮಾನತೆಯೂ ಇದೆ.
ಇದೆ.
ಅದನ್ನ ನಾವು ತಿರಸ್ಕರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಮೀಸಲಾತಿನೂ ಇದೆ, ಸುಪ್ರೀಂ ಕೋರ್ಟುಗಳಲ್ಲೂ ಕೂಡ ಬಹಳಷ್ಟು ಚರ್ಚೆ ಆಗಿದೆ, ಸೀಲಿಂಗ್ ಲಿಮಿಟ್ ಹಾಕಿದೆ, ಎಲ್ಲ ರೀತಿಯ ಚರ್ಚೆನೂ ಕೂಡ ಆಗ್ತಾ ಇದೆ.
ಹೌದು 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 ಹೌದು. ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ರೆ ಹಿಂದುಳಿದವ್ರು ಯಾರು, ಆರ್ಥಿಕವಾಗಿ ಹಿಂದುಳಿದವ್ರು ಯಾರು, ಸಾಮಾಜಿಕವಾಗಿ ಹಿಂದುಳಿದವ್ರು ಯಾರು, ಶೈಕ್ಷಣಿಕವಾಗಿ ಹಿಂದುಳಿದವ್ರು ಯಾರು, ಪೊಲಿಟಿಕಲ್ಲಿ ಹಿಂದುಳಿದವ್ರು ಯಾರು, ಎಲ್ಲ ರೀತಿಯಲ್ಲೂ ನಾವು ಗುರುತಿಸ್ಬೇಕಾಗತ್ತೆ.
ಎಸ್ ಓಕೆ.
ಅವ್ರಿಗೆ ನಾವು ಅದಕ್ಕೆ ಬೇಕಾದಂತ ರೂಪುರೇಷೆಗಳನ್ನ ರೂಪಿಸ್ಬೇಕಾಗತ್ತೆ, ನಿಯಮಗಳನ್ನ ರೂಪಿಸ್ಬೇಕಾಗತ್ತೆ, ಪಾಲಿಸಿಗಳನ್ನ ಮಾಡಬೇಕಾಗತ್ತೆ, ಯೋಜನೆಗಳನ್ನ ರೂಪಿಸ್ಬೇಕಾಗತ್ತೆ. ಹಾಗಾಗಿ ಇದು ಅನಿವಾರ್ಯ ಆಗುತ್ತೆ. ಮತ್ತೆ ಅದರಲ್ಲಿ ಏನು ನಮ್ಗೆ ಅವ್ರಿಗೆ ಸಿಗುತ್ತೆ ಸವಲತ್ತು, ಇವ್ರಿಗೆ ಸಿಗಲ್ಲ ಅಂತಿಲ್ಲ ಅಂತ ಹೇಳಿ ನಾವು ಬೇಸರ, ಅವ್ರು ಅಂದ್ರು ಅಂತ ಬೇಸರ ಮಾಡ್ಕೋಬೇಕಾದ ಅಗತ್ಯ ಇಲ್ಲ. ಅವ್ರಿಗೆ ತಿಳುವಳಿಕೆ ಇಲ್ದೇನೆ ಹೇಳಿರ್ಬೋದು. ಹೌದು, ನಮ್ಮಲ್ಲಿ ಹಿಂದುಳಿದವ್ರಿಗೆ ಸರ್ಕಾರ ಯೋಜನೆ ರೂಪಿಸುತ್ತೆ, ಅದು ಸಹಜ, ತಪ್ಪೇನಿದೆ?
ರೂಪಿಸುತ್ತೆ. ಓಕೆ.
ಆಯ್ತು, ಈಗ ಮುಂದುವರೆದವ್ರಿಗೆ ಇಲ್ವಾ? EWS ಕೇಂದ್ರ ಸರ್ಕಾರ ಕೊಟ್ಟಿದೆಯಲ್ಲ, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಮೀಸಲಾತಿಯನ್ನು ಕೊಟ್ಟಿದೆ ಅಲ್ವಾ?
ಕೊಟ್ಟಿದೆ.
ಹಾಗಾಗಿ ಮೀಸಲಾತಿ ಯಾರಿಗಿಲ್ಲ?
ಓಕೆ.
ಎಲ್ಲರಿಗೂ ಇದೆ, 100% ಇದೆ ಇವಾಗ ಮೀಸಲಾತಿ.
ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಂತ ನಿಗಮ ಅಂತನೂ ಕೂಡ ಮಾಡಿದ್ದಾರೆ.
ಬ್ರಾಹ್ಮಣ ಅಭಿವೃದ್ಧಿ ನಿಗಮನೂ ಇದೆ, ಬೋವಿ ಅಭಿವೃದ್ಧಿ ನಿಗಮನೂ ಇದೆ.
ಓಕೆ.
ಅದರಲ್ಲಿ ಅವ್ರು ಸಿಕ್ತು ಸಿಗ್ಲಿಲ್ಲ ಅನ್ನೋದು ಪ್ರಶ್ನೆ ಇಲ್ಲ. ಅಲ್ಲ, ಅವಮಾನ ಅನ್ಕೊಳ್ಳೋದ್ರಲ್ಲೂ ಅರ್ಥ ಇಲ್ಲ. ಅವ್ರು ಪ್ರಶ್ನೆ ಮಾಡ್ತಾರೆ ಅನ್ನೋದು ಇಲ್ಲ. ಯಾರೋ ತಿಳುವಳಿಕೆ ಇಲ್ದರೆ ಅದನ್ನು ಮಾತನಾಡ್ತಾರೆ.
ಅಂದ್ರೆ ಈಗ ಜಾತಿ ರಹಿತ, ವರ್ಗರಹಿತ, ಧರ್ಮರಹಿತ ವ್ಯಕ್ತಿ ಆಗ್ಬೇಕು ಅಂತಾರೆ, ಅದು ಘೋಷಣೆ ಮಾಡ್ಕೊಳಕ್ ಅವಕಾಶ ಇದೆಯಾ ಸಮೀಕ್ಷೆಯಲ್ಲಿ?
ಹೌದು, ಅದ 100 ಅದನ್ನ ಘೋಷಣೆ ಮಾಡ್ಕೊಳ್ಳಿ, ನನ್ಗೆ ಅನ್ವಯಿಸೋದಿಲ್ಲ ಅಂತ ಹೇಳಿ.
ನಂಗೆ ಯಾವ್ದು ಅನ್ವಯಿಸಲ್ಲ ಅಂತ.
ಈ ತರ ಕಾಲಮ್ ಇದೆ, ಅದು ಹಾಕೊಂಡು ಸ್ಪೆಸಿಫೈ ಮಾಡಿ, ನಾನು ಮಾನವೀಯ ಸಮಾನ ಧರ್ಮವನ್ನು ಅನುಸರಿಸ್ತೇನೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಬರ್ಕೊಳ್ಳಿ.
ಹ್ಮ್ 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 ಅವರ ಆಯ್ಕೆ ಅದು.
ಬೇಡ ಅಂತ ಹೇಳಲ್ವಲ್ಲ, ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಯು ಅದೇ ರೀತಿ ಇದ್ರೆ ಈ ಪ್ರಶ್ನೆ ಹುಟ್ಟುತ್ತೇನೆ ಇರಲಿಲ್ಲ.
ಎಸ್ ಸರ್, ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ, ಆಸ್ತಿಕ ನಾಸ್ತಿಕ ಅನ್ನುವಂಥದ್ದು ಕೂಡ ಒಂದು ಕೊಟ್ಟಿದ್ದೀರಾ ಅಂತ.
ಆಪ್ಷನ್ ಕೊಟ್ಟಿದ್ದೀವಿ, ಅವ್ರು ಗುರುತಿಸ್ಕೋಬಹುದು.
ಸೊ ಯಾಕೆ ಅಂತ ಕೇಳ್ತಾ ಇದ್ದಾರೆ ಜನ.
ಯಾಕೆ ಅಂತ ಅಂದ್ರೆ ಹಿಂದೆ ಈಗ ನಾನು ಒಬ್ಬರೇ ಆನ್ಸರ್ ಮಾಡುವಂಥದ್ದಲ್ಲ, ಅದಕ್ಕೆ ಎಕ್ಸ್ಪರ್ಟ್ಗಳನ್ನ ಚರ್ಚೆ ಮಾಡಿರ್ತೇವೆ.
ಅಲ್ಲ. ಹ್ಮ್ ಹ್ಮ್
ಎಕ್ಸ್ಪರ್ಟ್ಗಳು ಇಂಥದ್ದನ್ನ ಹೇಳುವಂಥ ಜನರಿದ್ದಾರೆ, ನೀವು ಕೊಡಿ ಒಂದು ಆಪ್ಷನ್ನು.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಳಲ್ಲ ಅಂದ್ರೆ ಬಿಟ್ಬಿಡ್ತಾರೆ ಅಷ್ಟೇ, ಯಾರು ಇಲ್ಲ ಅಂದ್ರೆ ಯಾರು ಇಲ್ಲ ಅಷ್ಟೇ.
ಯಾರಿಲ್ಲ. ಹ್ಮ್ ಹ್ಮ್
ಅದಕ್ಕೆ ಆಪ್ಷನ್ ಸ್ಪೆಸಿಫೈ ಮಾಡ್ಲಿಕ್ಕೆ ಉಳಿದಿದ್ದು ಕೊಟ್ಟಿರ್ತೇವೆ. ಹಾಗಾಗಿ ಅವರಿಗೆ ಅವಕಾಶ, ಯಾರು ಏನನ್ನ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಇದೆ ಅದಕ್ಕೆ ಅವಕಾಶವನ್ನು ನಾವು ಕಲ್ಪಿಸಿರ್ತೇವೆ. ಅದನ್ನ ಎಲ್ಲರೂ ಕಡ್ಡಾಯ ಅಂತ ನಾವೇನು ಹೇಳಿಲ್ಲ,
ಹ್ಮ್ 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 ಕಡ್ಡಾಯ ಅಲ್ಲ. ಹ್ಮ್
ಕಡ್ಡಾಯ ಅಲ್ಲ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಗುರುತಿಸೋದು ಅಷ್ಟೇ ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪೂರಕವಾದಂಥ ಸತ್ಯವಾದಂಥ ಪ್ರಾಮಾಣಿಕವಾದಂಥ ಮಾಹಿತಿಗಳನ್ನು ಕೊಡಬೇಕು. ನಾವೇನು ಅವ್ರು ಇಲ್ದೇನೆ ಇರೋದು ಕೊಡಿ ಅಂತ ಕೇಳ್ತಿಲ್ಲ, ಏನಿದೆ ಅದನ್ನು ಕೊಡಿಯಪ್ಪ ಅಲ್ವಾ?
ಕೊಡಿ. ಹ್ಮ್ ಹ್ಮ್ ಹ್ಮ್.